ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೊಲಿಗೆ ಹಾಕಬೇಕಾದ್ರೆ ಸೂಜಿ ಅನ್ನೋದು ಪದೇ ಪದೇ ಮುರಿತಾ ಇತ್ತು. ಆಲ್ರೆಡಿ ಮೂರು ಸೂಜಿ ಮುರಿದೋಗಿದೆ ಫ್ರೆಂಡ್ಸ್. ಹಾಗಾಗಿ ನಾವೀಗ ಏನಾಗಿದೆ ಅಂತ ತಿಳ್ಕೊಬೇಕಾಗಿದೆ. ಸೊ ಹಾಗಾಗಿ ಮಿಷಿನ್ ಏನಿದೆ, ಏನು ರಿಪೇರಿ ಮಾಡಿದರೆ ಸರಿ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಸೂಜಿ ಅನ್ನೋದು ಪದೇ ಪದೇ ಈ ರೀತಿ ಕಟ್ ಆಗ್ತಾ ಇದ್ದರೆ ಯಾವ ರೀತಿ ನಾವು ಮಿಷಿನ್ ರಿಪೇರಿ ಮಾಡಬೇಕು ಅನ್ನೋದನ್ನು ನೀಟಾಗಿ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆ ಡೀಟೇಲ್ ಕೂಡ ಕೊಡ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ. ಮೊದಲು ಈ ಮಿಷಿನ್ ಏನಿದೆ ಫ್ರೆಂಡ್ಸ್, ಇದನ್ನು ನಾವು ಫಸ್ಟು ಸಪ್ರೇಟ್ ಮಾಡ್ಕೋಬೇಕು. ಸೊ ಈ ಮಿಷಿನ್ ಪಾರ್ಟ್ ಏನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ನಾವು ಫಸ್ಟು ಸ್ಕ್ರೂ ಡ್ರೈವರಿಂದ ಆಚೆ ಈಚೆ ಎರಡು ಸ್ಕ್ರೂ ಏನಿದೆ ಅದನ್ನು ನಾವು ಓಪನ್ ಮಾಡ್ಕೋಬೇಕು. ಸೊ ಈ ಒಂದು ಬಾ ಪಾರ್ಟಲ್ಲೇ ಅದನ್ನು ನಾವು ಸರಿ ಮಾಡ್ಕೋಬೇಕು. ಸೂಜಿ ಅನ್ನೋದೇನಿದೆ ಪದೇ ಪದೇ ಯಾಕೆ ಮುರಿಯತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ನೋಡಿ, ಎರಡು ಸೈಡು ಸ್ಕ್ರೂ ಏನಿದೆ ಅದನ್ನು ಓಪನ್ ಮಾಡ್ಕೊತಾ ಇದ್ದೀವಿ. ಸೊ ಅದನ್ನು ಸಪ್ರೇಟಾಗಿ ತಕ್ಕೋಬೋದು. ಈ ರೀತಿ ಈ ರೀತಿ ಪಾರ್ಟ್ಸ್ ಬಂದಮೇಲೆ ಅಲ್ಲಿ ನೋಡಿ ಆ ರೀತಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಹಾಫ್ ಕಮಾನು ಟೈಪ್ ಏನು ಕಾಣಿಸ್ತಾ ಇದೆ ಅದು ಕೆಳಗಡೆ ಈ ರೀತಿ ಇರುತ್ತೆ, ಅದೇನು ತೆಗೆಯೋದಕ್ಕೆ ಬರೋದಿಲ್ಲ. ಆದಷ್ಟು ನಾವು ಈ ರೀತಿ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಆಲ್ ಆಲ್ರೆಡಿ ಓಪನ್ ಮಾಡ್ಕೊಂಡಿರೋದ್ರಿಂದ ಈ ಟೈಮಲ್ಲೇ ನಾವು ಕ್ಲೀನಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನಾವೇನು ಈಗ ಪಾರ್ಟ್ ತೆಗೆದ್ವಲ್ವ, ಅದನ್ನು ನಾವು ಸೆಟ್ ಮಾಡ್ಕೊಬೇಕು ನೀಟಾಗೆ. ಅದು ಕೂಡ ಆದಷ್ಟು ಕ್ಲೀನಿಂಗ್ ಅನ್ನೋದು ಮಾಡ್ಕೊಬೇಕು. ನೋಡಿ, ಇದು ಕೂಡ ಕೆಳಗಡೆ ಸ್ಕ್ರೂ ಇರುತ್ತಲ್ವ, ಅದನ್ನು ನಾವು ಓಪನ್ ಮಾಡ್ಕೋಬೇಕು. ನೋಡಿ, ಇದೇನಿದೆ ಕಾಣಿಸ್ತಾ ಇದೆ ಆ ಥರ ಇರುತ್ತೆ ಪಾರ್ಟ್ ಅದು. ಅದರಲ್ಲಿ ಮೂರು ಪಾರ್ಟ್ಸ್ ಇರುತ್ತೆ. ಅದನ್ನು ನೀಟಾಗಿ ಒಂದ್ಸಲಿ ಕ್ಲೀನ್ ಮಾಡಿ ಸೆಟ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದರಲ್ಲಿ ದಾರ ಎಲ್ಲ ಸಿಗಾಕೊಂಡಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸುಮಾರು ದಿನಗಳಾಗೋಗ್ಬಿಟ್ರಂತೂ ಸೊ ಫುಲ್ಲು ಅದು ಕೂತಿರುತ್ತೆ ಗಲೀಜನ್ನೋದು. ನೋಡಿ, ಇದು ಈ ಎರಡನೇ ಪಾರ್ಟ್ ಇದು. ಸೊ ಇದೆಲ್ಲದೂ ಕೂಡ ಪರ್ಫೆಕ್ಟಾಗಿ ನೀವು ಕ್ಲೀನಿಂಗ್ ಅನ್ನೋದು ಮಾಡ್ಕೋಬೇಕು. ಯಾರಾದರೂ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಈ ರೀತಿ ಪಾರ್ಟ್ಸನ್ನೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಪ್ರತಿಯೊಂದು ಪಾರ್ಟ್ಸ್ ಏನಿದೆ ಅಲ್ಲಿ ಪ್ರತಿಯೊಂದು ಕೂಡ ಕ್ಲೀನಿಂಗ್ ಮಾಡ್ಕೊಬೇಕು. ನಾಲ್ಕು ಪಾರ್ಟ್ಸ್ ಏನಿದೆ ನಾಲ್ಕನ್ನು ಕ್ಲೀನ್ ಮಾಡ್ಕೊಬೇಕು. ಇದು ಮೇಯ್ನು. ಸೊ ಇದ್ರೊಳಗೆ ಏನಾದರೂ ದಾರ ಗೀರ ಸಿಗಾಕೊಳ್ತಾನೆ ಇರುತ್ತೆ, ಅದಕ್ಕೆ ನಾವು ಡೀಪ್ ಕ್ಲೀನಿಂಗ್ ಅನ್ನೋದು ಮಾಡ್ಕೊಳ್ಳೇಬೇಕು. ಹಾಗಾಗಿ ನಾವಿಲ್ಲಿ ಬ್ರಷನ್ನು ಯೂಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಯಾವುದಾದ್ರೂ ಇದಕ್ಕೆ ಅಂತಲೇ ಟೂತ್ ಬ್ರಷನ್ನು ತಂದಿಟ್ಕೊಂಡಿರ್ತೀವಿ ನಾವು, ಕಡಿಮೆ ರೇಟಿಂದ ಹತ್ತು ರೂಪಾಯಿದೆಲ್ಲ ಸಿಗುತ್ತಲ್ವ, ಅಂಥವೆಲ್ಲ ತಂದಿಟ್ಕೊಂಡಿರ್ತೀವಿ.
ಯಾಕಂದರೆ ತುಂಬ ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ಇವೆಲ್ಲ ಅವಶ್ಯಕತೆ ಇದೆ, ಹಾಗಾಗಿ ನಾವು ಇಟ್ಕೊಂಡಿರ್ತೀವಿ. ನೋಡಿ, ಇದು ಅರ್ಧ ಚಂದ್ರ ಅಂತ ಏನು ಕರಿತೀವಿ ಕ ಆ ರೀತಿ ಇರುವಂಥದ್ದು. ಇದೇ ಮೂವ್ಮೆಂಟ್ ಆಗ್ತಾ ಇರುತ್ತಲ್ಲಿ, ಇದೇ ಮೇಯ್ನು ಸೂಜಿ ಮುರಿಯೋದಕ್ಕೆ ಮೇಯ್ನು ಇದೆ ಕಾರಣ. ಹಾಗಾಗಿ ನಾವು ಇದನ್ನು ಕರೆಕ್ಟಾಗಿ ಸೆಟ್ ಮಾಡಬೇಕು. ನೋಡಿ, ಇದನ್ನು ಮೇಲೆ ಆರ್ಚ್ ಏನಿದೆ ಮೇಲ್ಗಡೆ ಬರಬೇಕು, ಕೆಳಗಡೆ ಪಾರ್ಟ್ ಏನಿದೆ ಅದು ಯು ಶೇಪಲ್ಲೇ ಇರಬೇಕು, ಆಪೋಸಿಟ್ ಇಡಬೇಕು ಅಷ್ಟೇ ಕರೆಕ್ಟಾಗಿ. ಸೊ ಇದನ್ನು ಅಷ್ಟೇ ನೀಟಾಗಿ ಅಲ್ಲಿ ಸ್ಟ್ಯಾಂಡ್ ಥರ ಇದೆಯಲ್ವ ಎರಡು ಸಣ್ಣದು, ಅದ್ರ ಮೇಲೆ ನೀಟಾಗಿ ಕೂರಿಸ್ಬೇಕು ಹೋಲಲ್ಲಿ. ಈಗ ಇದೇನಿದೆ ಇದನ್ನು ಕೂಡ ನೋಡಿ, ಅದ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಬೇಕು, ಅದು ಯಾವ ರೀತಿ ಪ್ಲೇಸ್ ಮಾಡ್ಬೇಕನ್ನೋದನ್ನು ಕರೆಕ್ಟಾಗಿ ತಿಳ್ಕೊಂಡು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಈ ರೀತಿ ನೋಡಿ, ಈಗ ಸ್ಕ್ರೂ ಅನ್ನೋದು ಕರೆಕ್ಟಾಗಿ ಫಿಕ್ಸ್ ಮಾಡ್ಕೋಬೇಕು, ಅದು ಅಲ್ಲಾಡಬಾರ್ದು. ಮೇಲ್ಗಡೆ ಅದು ಅಲ್ಲಾಡ್ತಾ ಇರುತ್ತೆ ಅದು. ನೀವು ಸ್ಕ್ರೂ ಡ್ರೈವರ್ ಏನಿದೆ ಅದನ್ನು ನೀಟಾಗಿ ಟೈಟ್ ಮಾಡ್ಕೊಳ್ಳಿ. ಅದರಿಂದ ಆದಷ್ಟು ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಈ ರೀತಿಯೇ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ಇದು ಕರೆಕ್ಟಾಗಿ ಅಲ್ಲಿ ಮಿಷಿನಲ್ಲಿ ಕರೆಕ್ಟಾಗಿ ಕೂರಿಸ್ಬೇಕು, ಅದು ಕೂಡ ಇಂಪಾರ್ಟೆಂಟು. ಯಾಕಂದರೆ ಸೂಜಿ ಒಳಗಡೆ ಬರೋ ಟೈಮಿಗೆ ಮತ್ತು ಇದು ಕರೆಕ್ಟಾಗಿ ಅಲ್ಲಿ ಮಧ್ಯ ಓಪನ್ ಆಗಬೇಕಿದು, ಆವಾಗ ಅದು ಸೆಟಲ್ ಟೈಮ್ ಅಂತ ಏನು ಕರಿತೀವಿ ಆ ಥರ ಕರೆಕ್ಟಾಗಿ ಇರಬೇಕು ಅದು. ಇಲ್ಲಾಂದರೆ ಸೂಜಿ ಅನ್ನೋದು ನಾನೇನು ಹೇಳಿದೆ ಅದು ರೌಂಡ್ ಅಂದಿದೆಯಲ್ಲ ಅದಕ್ಕೆ ಟಚ್ ಆದರೆ ಅದು ಸೂಜಿ ಅನ್ನೋದು ಮುರಿದೋಗುತ್ತೆ. ಆ ಸೆಟಲ್ ಟೈಮ್ ಸರಿಯಾಗಿದ್ದರೆ ಮಾತ್ರ ನಿಮಗೆ ಸೂಜಿ ಕರೆಕ್ಟಾಗಿ ಒಳಗಡೆ ಬಂದು ಮ ಕೇಸಿಂದ ಇದು ದಾರ ಅನ್ನೋದು ಎಳ್ಕೊತಾ ಇರುತ್ತೆ. ನೋಡಿ, ಅದೇನು ತೋರಿಸ್ತಾ ಇದೀವಿ ಶೇಪು ಅದು ಅದೇ ರೀತಿ ಇರಬೇಕು, ಕೆಳಗಡೆ ಯು ಶೇಪು. ಮತ್ತು ಈಗ ಈ ತೋರಿಸ್ತಾ ಇದೀವಲ್ವ ಅದು ಮೇಲ್ಗಡೆ ಇರಬೇಕು, ಮೇಲ್ಗಡೆ ಅದು ರೌಂಡ್ ಏನಿದೆ ಅದು ಮೇಲಿರಬೇಕು. ಅದು ಕೂರ್ಸಕ ಕಟ್ ಅಂತ ಕುತ್ಕೋಬೇಕು, ಸೌಂಡ್ ಬರುತ್ತೆ. ಆ ಸೌಂಡ್ ಬಂದ ತಕ್ಷಣ ನೀವು ಅದು ಸೆಟ್ಟಾಗಿದೆ ಅಂತ ಅರ್ಥ. ನೋಡಿ, ಈಗ ನಾವು ಸ್ಕ್ರೂ ಏನಿದೆ ಆ ಕಡೆ ಈ ಕಡೆ ಸ್ಕ್ರೂನ ನಾವು ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ನಾವು ಹೇಳಿದ ಪೊಸಿಷನ್ ಏನಿದೆ ಅದನ್ನ ನೋಡಿಕೊಂಡು ನೀಟಾಗಿ ಕೂರಿಸ್ಕೊಳ್ಳಿ. ನಿಮ್ಮ ಸ್ಕ್ರೂ ಯಾವಾಗಲೂ ಟೈಟಾಗಿ ತುಂಬ ಟೈಟಾಗಿ ತಿರುಗ್ಸೋಕೆ ಹೋಗ್ಬೇಡಿ, ಯಾಕಂದರೆ ನೆಕ್ಸ್ಟ್ ಟೈಮು ತೆಗಿಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಟೈಟ್ ಇರಲಿ, ಅದು ತುಂಬ ಟೈಟು ತಿರುಗ್ಸೋಕ್ಕೆ ಹೋಗಬೇಡಿ. ನೆಕ್ಸ್ಟು ಸೂಜಿ ಬಗ್ಗೆ ಹೇಳಬೇಕು ಫ್ರೆಂಡ್ಸ್. ಸೂಜಿ ಕೂಡ ನೀವು ಮೇಲ್ಗಡೆ ಏನು ಕರೆಕ್ಟಾಗಿ ಕೂರಿಸ್ಕೋಬೇಕು, ಇಲ್ಲ ಅಂದರೆ ಸೂಜಿ ಉದ್ದ ಮಾಡಿ ಕೂರಿಸಿದ್ರೆ ಅದು ಒಳಗಡೆ ಬಂದಾಗ ಅದು ಕೆಳಗಡೆ ಏನಿತ್ತು ಅದಕ್ಕೆ ಟಚ್ ಆಗಿ ಮುರಿತಾ ಇರುತ್ತೆ. ನೋಡಿ, ಇಲ್ಲಿ ಮುರಿದಿರೋ ಸೂಜಿ ಇದೆ, ಇದನ್ನು ನಾನೀಗ ಚೇಂಜ್ ಮಾಡ್ಕೊತೀನಿ, ಹೊಸ ಸೂಜಿನ ಹಾಕ್ಕೊತೀನಿ. ಈಗ ನೋಡಿ, ಹೊಸ ಸೂಜಿ ಹಾಕ್ಬಿಟ್ಟು ನಾನು ನಿಧಾನಕ್ಕೆ ಒಂದ್ಸಲಿ ಗಾಲಿ ತಿರುಗಿಸಿ ನೋಡ್ತಾ ಇದ್ದೀವಿ ಕರೆಕ್ಟಾಗಿ ಅದು ಬರ್ತಾ ಇದೆಯೋ ಇಲ್ವಾ ಅಂತ.
ಸೂಜಿ ತುಂಬ ಅದು ದಾಟಿ ಬರಬಾರ್ದು ಕೆಳಗಡೆ. ನೋಡಿ ಅದೇನಿದೆ ಇಲ್ಲಿ ಸೂಜಿ, ಆ ಸೂಜಿ ಕೆಳಗಡೆ ಬರಬಾರ್ದು. ಬಂದ ತಕ್ಷಣ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆ ಬಾಬಿನಿಂದ ಸೂಜಿ ಏನಿದೆ ದಾರ ಎಳ್ಕೊಬೇಕು. ನೋಡಿ ಆ ಸೂಜಿ ಬರ್ತಾ ಇದೆ ಅಲ್ವಾ, ಅಲ್ಲಿ ಆ ಸೂಜಿ ಕಾಣಿಸ್ತಿರೋ ಅಷ್ಟೇ ಇರಬೇಕು ಹೈಟು. ಅದಕ್ಕಿಂತ ಕೆಳಗೆ ದಾಟಿ ಬಂತು ಅಂದರೆ ಅದು ಕಟ್ಟಾಗ್ತಾ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಆದಷ್ಟು ಸೂಜಿನ ಒಂದೆರಡು ಸಲ ನೋಡಿ, ಕೆಳಗಡೆ ಹಾಕಿ ಮುರಿತಾ ಇದ್ದರೆ ನೀವು ಆ ಸೂಜಿನ ಇನ್ನೊಂದ್ಸಲ ಮೇಲಕ್ಕೆ ಏರಿಸ್ಬಿಟ್ಟು ಟೈಟ್ ಮಾಡ್ಕೊಳ್ಳಿ. ಆವಾಗ ಅದು ಸೂಜಿ ಅನ್ನೋದು ಮುರಿಯೋದಿಲ್ಲ. ಆ ಸೆಟಲ್ ಟೈಮು ಕರೆಕ್ಟಾಗಿರಬೇಕು, ಸೂಜಿ ಒಳ ಬರಬೇಕು, ಮತ್ತು ಅದು ಏನಿದೆ ತಿರುಗ್ತಾ ಇದೆ ಅಲ್ವಾ, ಅದು ಕರೆಕ್ಟಾಗಿ ಗ್ಯಾಪ್ ಇರಬೇಕಲ್ಲಿ ಸೂಜಿಗೆ. ಇಲ್ಲ ಮೆಟಲ್ ತಾಗ್ತಾ ಇದೆ ಅಂದರೆ ಅದು ಕಟ್ಟಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಸೂಜಿ ಕರೆಕ್ಟಾಗಿ ಬರ್ತಿದೆಯಾ ಇಲ್ಲ ಅಂತ ಮತ್ತೆ ಚೆಕ್ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಚೆಕ್ ಮಾಡ್ಕೊಂಡ್ಬಿಟ್ಟೆ ನೀವು ಹೊಲಿಯೋದಕ್ಕೆ ಟ್ರೈ ಮಾಡಬೇಕು. ಫಸ್ಟು ನಿಧಾನ ಹೊಲೀರಿ, ಆಮೇಲೆ ಅದು ಸೂಜಿ ಕರೆಕ್ಟಾಗಿ ಫೂಟ್ ಒಳಗೆ ಹೋಗ್ತಿದೆ ಅಂತ ಅನಿಸಿದ ಮೇಲೆ ಬೇಕಿದ್ರೆ ಒಂದ್ಸಲ ಫಾಸ್ಟಾಗಿ ಹೊಲಿದು ನೀವು ಚೆಕ್ ಮಾಡ್ಕೋಬೋದು. ನಿಮಗೆ ಇದರ ಈ ರೀತಿ ಮಾಡಿ ಕರೆಕ್ಟಾಗಿ ಸೆಟ್ ಆಗ್ತಾಯಿಲ್ಲ, ಮತ್ತೆ ಮತ್ತೆ ಸೂಜಿ ಮುರಿತಾ ಇದೆ ಅಂದರೆ ನೀವು ಮಿಷಿನ್ ರಿಪೇರಿ ಮಾಡ್ತಾರಲ್ವ ಅವ್ರ ಹತ್ರ ಸೆಟಲ್ ಟೈಮ್ ಏನಿದೆ ಅದನ್ನು ಮಾಡಿಕೊಡ್ತಾರೆ ಅವರು ಕ್ಲೀನಾಗೆ. ಯಾಕಂದರೆ ಅದು ಫೂಟ್ ಏನಿದೆ, ಫೂಟಿನ ಕಂಬಿ, ಆ ನೀಡಲಿಂದ ಕಂಬಿ ಏನಿದೆ ಅಲ್ಲ ಫ್ರೆಂಡ್ಸ್, ಅದನ್ನು ಅವರು ಸೆಟ್ ಮಾಡಿಕೊಡ್ತಾರೆ ರಾಡು. ಸೊ ಯಾರ್ಯಾರಿಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.